ಉತ್ತರ ಕನ್ನಡದ ಹಳ್ಳಿ ಹಳ್ಳಿಗಳಲ್ಲಿ ಜಾತಿ ಜಾತಿಯ ಜನರಲ್ಲಿ ಆಡುಭಾಷೆಯ ಕನ್ನಡವಿದ್ದು ಅವೆಲ್ಲವೂ ಕೂಡ ಅಚ್ಚ ಕನ್ನಡವಾಗಿದೆ. ಕನ್ನಡಿಗರಿಗೆಲ್ಲ ಕನ್ನಡದ ಬಗ್ಗೆ ಉತ್ತರ ಹೇಳಬಲ್ಲ ಶಕ್ತಿ ಉತ್ತರ ಕನ್ನಡ ಜಿಲ್ಲೆಗಿದೆ ಎಂದು ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷ ಡಾಕ್ಟರ್ GL Hegde ಅಭಿಪ್ರಾಯಪಟ್ಟರು. ಕುಮಟಾ ತಾಲೂಕಿನ ಕೊನ್ನಳ್ಳಿಯ ವನದುರ್ಗ ಸಭಾಭವನದಲ್ಲಿ ಹಮ್ಮಿಕೊಂಡಿರುವ ಕುಮಟಾ ತಾಲೂಕು 9ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿ, ಕನ್ನಡ ನಮ್ಮ ಜೀವ. ಭಾರತೀಯ ಸಂಸ್ಕೃತಿಯಲ್ಲಿ ಭಾಷೆಯು ವಿವಿಧ ಅವತಾರವಾಗಿದೆ. ಕಾವ್ಯದ ಭಾಷೆ ಮಾತ್ರವಲ್ಲದೆ ಕನ್ನಡಿಗರ ಆಡುಭಾಷೆಯೂ ಕೂಡ ಅತ್ಯಂತ ಶ್ರೇಷ್ಠವಾಗಿದೆ ಎಂದರು.
ಕನ್ನಡದಲ್ಲಿ ನಾಟಕವೇ ಬರದೇ ಇದ್ದಾಗ ಯಕ್ಷಗಾನವೇ ಇತ್ತು, ಕನ್ನಡ ಇತ್ತು, ಮುಂದೂ ಇರ್ತದೆ. ಈ ಮಾತು 100ಕ್ಕೆ 100 ಸತ್ಯ. ಸರ್ಕಾರಕ್ಕೆ ಇದನ್ನು ಕನ್ವಿನ್ಸ್ ಮಾಡುವಾಗ ಇಷ್ಟು ಕಾಲ ಆಯ್ತು. ಹಾಗಾಗಿ ಅದಕ್ಕೆ ಸಮ್ಮೇಳನದಂತಹ ಒಂದು ಕೊಡುಗೆಯನ್ನು ಸರ್ಕಾರ ಕೊಟ್ಟದ್ದು. ಕನ್ನಡ ಕಲಿಬೇಕು, ಯಕ್ಷಗಾನ ಮಾತಾಡುವುದಕ್ಕೆ, ತಾಳಮದ್ದಲೆ ಮಾಡುವುದಕ್ಕೆ ಕಲಿಯಿರಿ. ಪ್ರತಿನಿತ್ಯ ಒಂದೊಂದು ಕಾವ್ಯವನ್ನು ಸೃಷ್ಟಿಸ್ತಾರೆ. ಅದು ಗಾಳಿಯಲ್ಲಿ ಹೋಗಿರ್ಬೋದು, ಅದು ಬೇರೆ ವಿಷಯ. ಆದ್ರೆ ಸೃಷ್ಟಿ ಮಾಡೋದು ಹೌದಲ್ಲ. ನಿಮ್ಮ ಕೋನಳ್ಳಿಯಲ್ಲೇ ಎಷ್ಟೆಲ್ಲ ಜನ ಅರ್ಥಧಾರಿಗಳಿದ್ರು, ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದ್ರು. ಯಾವ ಯೂನಿವರ್ಸಿಟಿ ಹೋದವರಲ್ಲ, ಇನ್ನೇನೋ ಅಲ್ಲ. ಆದ್ರೆ ಅವರಿಗೆ ತುರಂಗ ಭಾರತವೋ ಕುಮಾರವ್ಯಾಸ ಭಾರತವೋ ಯಕ್ಷಗಾನ ಪ್ರಸಂಗಗಳು ಬರ್ತಿತ್ತಲ್ಲ ಬಾಯಿಗೆ, ಓದ್ತಿದ್ರು. ಇವತ್ತು ಓದದೆ ಕಾವ್ಯ ರಚನೆ ಮಾಡುವ ದುಸ್ಥಿತಿ ಕೂಡ ಬಂದದ್ದು ನಮಗೆ ಗೊತ್ತಾಗ್ತದೆ. ಅದು ಹೇಳಲಿಕ್ಕಾಗುದಿಲ್ಲ ಕೆಲವು ಸಲ ಬಹಿರಂಗವಾಗಿ. ಅವಸ್ಥೆ ಹೀಗಾಗದಲ್ಲ, ಇದು ಚಲೋದಲ್ಲ.
ಕವನ ಸಂಕಲನ ಬಿಡುಗಡೆಗೊಳಿಸಿದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಹಿತ್ಯ ಸೌರಭ ಉತ್ಕೃಷ್ಟವಾಗಿದೆ. ಜೀವನ ಶೈಲಿ ಅಚ್ಚುಮೆಚ್ಚಿನದ್ದಾಗಿದೆ. ಜನರ ಬದುಕು, ಸಾಹಿತ್ಯ ಸಿರಿಯನ್ನ ಸಾಹಿತ್ಯ ಕೃತಿಗಳ ಮೂಲಕ ಹೊರ ಜಗತ್ತಿಗೆ ಪರಿಚಯಿಸಿದ ಅನೇಕ ಸಾಹಿತಿಗಳು, ಕಲಾವಿದರನ್ನ ಸ್ಮರಿಸಿಕೊಳ್ಳಬೇಕಿದೆ ಎಂದರು.
ಏನು ಸಹಕಾರ ನೀಡಲಿಕ್ಕಾಗ್ತದೆಯೋ ಆ ಸಹಕಾರವನ್ನು ನೀಡುವಂಥದ್ದು ಇದು ನನ್ನ ಒಂದು ಕನ್ನಡದ ಮೇಲಿನ ಅಭಿಮಾನ ಎನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಇವತ್ತು ಕುಮಟಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವೇದಿಕೆ ಮೇಲೆ ಮಾತನಾಡುವುದೇ ಅತ್ಯಂತ ಅಭಿಮಾನದ ಸಂಗತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕುಮಟಾಕ್ಕೆ ಅದರದ್ದೇ ಆದಂಥ ಪ್ರಸಿದ್ಧಿ ಇದೆ. ಬಹಳ ಹಳೆಯ ಕಾಲದಿಂದ ಕನ್ನಡಕ್ಕೆ ಅಪ್ರತಿಮ ಸೇವೆ ಸಲ್ಲಿಸಿದವರು ಕುಮಟಾ ತಾಲೂಕಿನಲ್ಲಿ ಇದ್ದಾರೆ. ಕುಮಟಾ ತಾಲೂಕಿನಲ್ಲಿ ರೋಹಿದಾಸ್ ಮಹಾಲೆ ನಾಟಕಗಳು ಅಥವಾ ಸಾರಾ ತೆಕ್ಕುಂಡಿಯಂತ ಕವಿಗಳು, ಗೌರೀಶ್ ಕಾಯ್ಕಿಣಿಯಂತ ಸಾಹಿತಿಗಳು, ಜೈನ್ ಕಾಯ್ಕಿಣಿಯಂತ ಸಾಹಿತಿಗಳು, ನಾಡ್ಕರ್ಣಿ ಅಂತವರು, ಎಲ್ಲಕ್ಕಿಂತಲೂ ವಿಶೇಷವಾಗಿ ಜ್ಯೋತ್ಸ್ನಾ ಕಾಮತ್ರಂತವರು, ಹೀಗೆ ಹಲವಾರು ಕರುನಾಡಿನ ಅಗ್ರ ಸಾಹಿತಿಗಳು ಕುಮಟಾ ತಾಲೂಕಿನಲ್ಲಿ ಆಗಿ ಹೋಗಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ.
ಹಿಂದಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಮಹಾಬಲಮೂರ್ತಿ ಕೊಡ್ಲೆಕೆರೆ ಕನ್ನಡ ಬಾವುಟವನ್ನ ಹಸ್ತಾಂತರಿಸಿದ್ರು. ವೇದಿಕೆಯಲ್ಲಿ ಕಸಾಪ ಮಾಜಿ ಜಿಲ್ಲಾಧ್ಯಕ್ಷ ರೋಹಿದಾಸ್ ನಾಯಕ್, ವಾಲಗಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಜಾನನ್ ನಾಯ್ಕ್, ತಾಲೂಕಾ ಕಾರ್ಯನಿರ್ವಹಣಾಧಿಕಾರಿ ನಾಗರತ್ನ ನಾಯಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಎಲ್ ಭಟ್ಟ, ಸಿಪಿಐ ತಿಮ್ಮಪ್ಪ ನಾಯ್ಕ್, ವನದುರ್ಗ ಸಭಾಭವನದ ಅಧ್ಯಕ್ಷ ಎಚ್ಆರ್ ನಾಯ್ಕ್, ಸಾಹಿತಿಗಳಾದ ಪುಟ್ಟು ಕುಲಕರ್ಣಿ, ಬೀರಣ್ಣ ನಾಯಕ್ ಮೊದಲಾದವರು ಉಪಸ್ಥಿತರಿದ್ದರು. ಆಶಯ ನುಡಿಗಳನ್ನಾಡಿದ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ಕನ್ನಡ ಸಾಹಿತ್ಯ ಪರಿಷತ್ ಹಿಂದಿನ ಸಾಲಿನಲ್ಲಿ ಕನ್ನಡದಲ್ಲಿ 100 ಅಂಕ ಪಡೆದ 1200 ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಈ ಮೂಲಕ ಸಾಹಿತ್ಯ ಪರಿಷತ್ ಜನಸಾಮಾನ್ಯರ ಮನೆಯನ್ನ ತಲುಪಲಿದೆ. ಸಾಹಿತ್ಯವು ಬಾಂಧವ್ಯವನ್ನ ಬೆಳೆಸುವ ಕೆಲಸ ಮಾಡಬೇಕು ಎಂದು ಹೇಳಿದರು.
ಈಗಾಗಲೇ ಹಲವಾರು ಮಹನೀಯರು ಇದರ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ನಾನು ಹುದ್ದೆ ಅಂತ ಹೇಳೋದಿಲ್ಲ. ನನ್ನ ಜಿಲ್ಲೆಯಲ್ಲಿಯೂ ಕೂಡ ಅನೇಕರು ಕೂಡ ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡಿದಂತಹ, ರೋಹಿದಾಸ್ ನಾಯಕರ ಆದಿಯಾಗಿ ಕೆಲಸ ಮಾಡಿದಂತಹ ಅನೇಕರ ಸಾಲಿನಲ್ಲಿ ನಾನೊಬ್ಬ ಸಣ್ಣ ವ್ಯಕ್ತಿಯಾಗಿ ತಮ್ಮ ಎದುರುಗಡೆ ಇವತ್ತು ನಿಂತಿದ್ದೇನೆ. ನನಗೆ ಕೂಜಳ್ಳಿ ಅಂತ ಅಂದ ತಕ್ಷಣ ನಾನು ಮಾತನಾಡಬಾರದೇನೋ ಗೊತ್ತಿಲ್ಲ, ಬಹುಶಃ ನನ್ನ ಚುನಾವಣಾದ ಸಮಯ ನೆನಪಾಯಿತು. ಯಾರಾದರೂ ಅಜೀವ ಸದಸ್ಯರು ಇಲ್ಲಿ ಕೂಜಳ್ಳಿಯವರಿದ್ರೆ ಬಹುತೇಕ ಗೊತ್ತಿರಲಿ ಸಾಕು, ನಾನು ಮನೆ ಮನೆಯನ್ನ ಹೋಗಿ ಬಂದಿದ್ದೇನೆ. ಅದು RH ನಾಯಕರಿಂದ ಹಿಡಿದು ಎಲ್ಲರನ್ನೂ ಕೂಡ, HR ನಾಯಕರಿಂದ ಹಿಡಿದು ಕೂಡ. ಆವಾಗ ನೀವು ಏನು ಪ್ರೀತಿ ತೋರಿಸಿದ್ರಲ್ಲ, ಆ ಎಲ್ಲ ಪ್ರೀತಿ ಈಗಲೂ ಕೂಡ ಇದೆ. ಮತ್ತೆ Kumtaದ ಈ ಸಮ್ಮೇಳನ ಇವತ್ತು ಕೋನಳ್ಳಿಯಲ್ಲೇ ನಡೀತಾ ಇದೆಯಲ್ಲ, ನಿಜಕ್ಕೂ ಕೂಡ ಅದು ಒಂದು ಖುಷಿಯ ವಿಚಾರ.
ಆರ್ಥಿಕ ಹಾಗೂ ಶೈಕ್ಷಣಿಕವಾಗಿ ತಳಮಟ್ಟದಲ್ಲಿರುವ ಹಾಲಕ್ಕಿಗಳಿಗೇಕೆ ಇನ್ನೂ ಎಸ್ಟಿ ಮೀಸಲಾತಿ ನೀಡುತ್ತಿಲ್ಲ ಎಂದು ಸಮ್ಮೇಳನದ ಸರ್ವಾಧ್ಯಕ್ಷ ಎಂಎಚ್ ನಾಯ್ಕ್ ಸರ್ಕಾರವನ್ನ ಪ್ರಶ್ನಿಸಿದ್ರು. ತಂತ್ರಜ್ಞಾನದ ಕ್ಷಿಪ್ರ ಬೆಳವಣಿಗೆಯಿಂದ, ತೀವ್ರ ನಗರೀಕರಣದಿಂದ ಎಸ್ಸಿ ಎಸ್ಟಿ ಮೀಸಲಾತಿಯವರು ಸೇರಿದಂತೆ ಎಲ್ಲರೂ ಒಂದಾಗಿ ಬಾಳಬಹುದಾಗಿದೆ. ಹಿಂದುಳಿದ ಜಾತಿ ಮೀಸಲಾತಿಗೆ ಉತ್ಪನ್ನ ಮಿತಿ ವಿಧಿಸಿದಂತೆ ಎಸ್ಸಿ ಎಸ್ಟಿ ಮೀಸಲಾತಿಗೂ ಅನ್ವಯಿಸಬೇಕು. ಇದರಿಂದ ಈ ಪಂಗಡದಲ್ಲಿರುವ ಕೆನೆಪದರಿನ ಜನರಿಗಷ್ಟೇ ಯಾವಾಗಲೂ ಮೀಸಲಾತಿ ಪ್ರಯೋಜನ ಪಡೆಯುತ್ತಿರುವುದು ತಪ್ಪುತ್ತದೆ ಎಂದರು. ಶ್ರೇಷ್ಠ ಸಾಹಿತ್ಯ ಸೃಷ್ಟಿಯಾಗುವಲ್ಲಿ ಪತ್ರಿಕಾ ಸಾಹಿತ್ಯದ ಕೊಡುಗೆ ಇದೆ. ಮುದ್ರಣ ಮಾಧ್ಯಮದಲ್ಲಿ ಬರುವಂತಹ ವರದಿ, ಲೇಖನಗಳು ನಿತ್ಯ ಸಾಹಿತ್ಯವಾಗಿದೆ. ಆದರೆ ವರ್ಣಮಯ ಮಾಯಾಲೋಕ ಪ್ರದರ್ಶಿಸುವ ಟಿವಿ ಚಾನೆಲ್ಗಳು, ಮೊಬೈಲ್, ಫೇಸ್ಬುಕ್, ಟ್ವಿಟ್ಟರ್, ವಾಟ್ಸ್ಆಪ್ ಮೊದಲಾದವು ಜನರನ್ನ ಮುದ್ರಣ ಸಾಹಿತ್ಯದಿಂದ ಬೇರ್ಪಡಿಸಿ ದೂರ ಒಯ್ದಿದೆ ಎಂದು ಆತಂಕದ ಸಂಗತಿ ಎಂದು ಹೇಳಿದರು. ಕಸಾಪ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್ ಸ್ವಾಗತಿಸಿದ್ರು. ಕಸಾಪ ತಾಲೂಕಾಧ್ಯಕ್ಷ ಸುಬ್ಬಯ್ಯ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಸಿಡಿ ಪಡುವಣಿಯವರ ಬಿಂಬಕವನ ಸಂಕಲನವನ್ನ ಬಿಡುಗಡೆಗೊಳಿಸಿದ್ರು. ಮುಖ್ಯಾಧ್ಯಾಪಕಿ ಮಮತಾ ನಾಯ್ಕ್ ಪುಸ್ತಕ ಪರಿಚಯಿಸಿದ್ರು.
ಸಮ್ಮೇಳನದ ವೇದಿಕೆ ಮತ್ತು ದ್ವಾರಗಳನ್ನ ಎನ್ಆರ್ ಗಜು ಪರಿಚಯಿಸಿದ್ರು. ಸಮ್ಮೇಳನಾಧ್ಯಕ್ಷರನ್ನ ಪಿಎಂ ಮುಕ್ರಿ ಪರಿಚಯಿಸಿದ್ರು. ನಾಗರಾಜ್ ಶೆಟ್ಟಿ, ಗಿರೀಶ್ ವನ್ನಳ್ಳಿ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಶ್ರೀರಾಮನಾಥ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ನಾಡಗೀತೆ ಹಾಡಿದ್ರು. ಪ್ರಮೋದ್ ನಾಯ್ಕ್ ವಂದಿಸಿದ್ರು. ಕೊನ್ನಳ್ಳಿಯಿಂದ ವನದುರ್ಗ ಸಭಾಭವನದವರೆಗೆ ಪೂರ್ಣಕುಂಭ ಸ್ವಾಗತದೊಂದಿಗೆ ಮೆರವಣಿಗೆ ನಡೆಸಲಾಯಿತು. ಗೋಕರ್ಣ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಬುಧವಾರ ಆಚರಿಸಲಾಯಿತು. ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕರು ಮಹಿಳೆಯರ ಹಕ್ಕು, ಸಮಾಜದಲ್ಲಿನ ಸ್ಥಾನಮಾನದ ಕುರಿತು ತಿಳಿಸಿದ್ರು. ಹಿರಿಯ ಆರೋಗ್ಯ ನಿರೀಕ್ಷಕ ಮಾಂತೇಶ್ ಹೂಗಾರ ಮಾತನಾಡಿ, ಮಹಿಳೆಯರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯ, ಆರೋಗ್ಯದ ಬಗೆಗಿನ ಕಾಳಜಿ ಕುರಿತು ವಿವರಿಸಿದ್ರು. ಆರೋಗ್ಯ ಶಿಕ್ಷಣಾಧಿಕಾರಿ ಶೈಲಜಾ ಭಂಡಾರಿ ಮಾತನಾಡಿ, ಇಂದಿನ ದಿನದಲ್ಲಿ ಮಹಿಳೆಯರು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಸ್ವಾವಲಂಬಿ ಬದುಕನ್ನ ನಡೆಸುತ್ತಿದ್ದಾರೆ ಎಂದು ತಿಳಿಸಿ ಸರ್ಕಾರದಿಂದ ಸಿಗುವ ವಿವಿಧ ಯೋಜನೆಗಳ ಕುರಿತು ವಿವರಿಸಿದ್ರು. ಕಾರ್ಯಕ್ರಮದಲ್ಲಿ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. ಮಹಿಳೆಯರು, ಊರ ನಾಗರಿಕರು ಪಾಲ್ಗೊಂಡಿದ್ದರು. ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ Kumtaದ ಗಾಂಧಿವನ ಮೈದಾನದಲ್ಲಿ ವಿನೂತನ ರೀತಿಯಲ್ಲಿ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಮಹಿಳೆಯರು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ತೊಡಗಿಸಿಕೊಳ್ಳುವುದು ತೀರಾ ಕಡಿಮೆ. ಆದರೆ ಇಂದು ಮಹಿಳೆಯರು ಕ್ರಿಕೆಟ್ ಆಟದಲ್ಲಿಯೂ ಪಾಲ್ಗೊಳ್ಳುವ ಮೂಲಕ ಮಹಿಳಾ ದಿನಾಚರಣೆಯಂದು ನಾವು ಕೂಡ ಎಲ್ಲಾ ಕ್ಷೇತ್ರದಲ್ಲಿಯೂ ಸಮರ್ಥರಿದ್ದೇವೆ ಎಂಬುದನ್ನು ತೋರಿಸಿದ್ದಾರೆ ಎಂದರು. ಕಾರ್ಯನಿರ್ವಹಣಾ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಹೊಲನಗದ್ದೆ, ದೈಹಿಕ ಶಿಕ್ಷಕರು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯತ್ ಸಿಬ್ಬಂದಿ ವರ್ಗದವರು, ಸಂಜೀವಿನಿ ಸಿಬ್ಬಂದಿ ವರ್ಗದವರು, ಯುವಜನ ಸಬಲೀಕರಣ ಕ್ರೀಡಾ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.